ರಾಜ್ಯದಲ್ಲಿ ಸೌಜನ್ಯ ಪರವಾಗಿ ಎಲ್ಲಿ ಹೋರಾಟಗಳು ನಡೀತಾವೋ ಅಲ್ಲಿ ಆಕೆಯ ಕುಟುಂಬಕ್ಕೆ ಧೈರ್ಯ ಕೊಟ್ಟು ಕರ್ಕೊಂಡು ಹೋಗೋದ್ರ ಮುಖಾಂತರವಾಗಿ ನೀವು ಕೂಡ ಭಾಗವಹಿಸ್ತಾ ಇದ್ದೀರಿ. ಸೊ ಇಡೀ ರಾಜ್ಯಾದ್ಯಂತ ಬರ್ತಾ ಇರುವಂತ ರೆಸ್ಪಾನ್ಸ್ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಏನು ಸೌಜನ್ಯನ ಒಂದು ಹೋರಾಟ ಇದೆಯೋ ಆ ಹೋರಾಟದಿಂದ ಹನ್ನೊಂದು ವರ್ಷದಿಂದ ನಾನು ಓಡಾಡ್ತಾ ಇದ್ದೇನೆ. ನಾನು ಓಡಾಟ ಮಾಡೋದು ಆ ಧರ್ಮಸ್ಥಳ ಗ್ರಾಮದ ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರ ಸೂಚನೆಯಂತೆಯೇ ಓಡಾಟ ಮಾಡ್ತಾ ಇದ್ದೇನೆ ನಾನು. ಯಾಕಂತ ಹೇಳಿದ್ರೆ ಇವತ್ತಲ್ಲಿನ ಧರ್ಮದೇವರು ಧರ್ಮದೈವದ ಒಂದು ಅವಮಾನ ಆಗ್ತಾ ಇದೆ ಆ ದೇವರಿಗೆ. ಅದು ಸನಾತನ ಹಿಂದೂ ಧರ್ಮದ ಒಂದು ಬಲಿಷ್ಠವಾದ ಒಂದು ಜಾಗ ಅದು. ಅದರ ಮಾನ ಮರ್ಯಾದೆಯನ್ನು ಉಳಿಸ್ಕೊಳ್ಬೇಕಾದ್ರೆ ಅಲ್ಲಿ ನಡೆದಂಥ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣವನ್ನು ನಾವು ನಮ್ಮ ಮುಂದೆ ಇಟ್ಟುಕೊಂಡು ನಾವು ಇವತ್ತು ಹೋರಾಟ ಮಾಡ್ತಿದ್ದೇವೆ. ಆ ದೃಷ್ಟಿಯಿಂದ ಆ ಹೋರಾಟದ ಶಕ್ತಿಯೇ ಸೌಜನ್ಯ, ಆ ಮಂಜುನಾಥ ಸ್ವಾಮಿ, ಆ ಅಣ್ಣಪ್ಪ ದೇವರು.
ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಮರು ತನಿಖೆಯನ್ನ ಮಾಡಬೇಕು ಅಂತೇಳಿ ನೀವು ಮತ್ತೆ ಆಕೆಯ ಕುಟುಂಬ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿದ್ದೀರಿ. ಮನವಿ ನೀವು ಬಂದಿರುವಂತಹ ಹೋರಾಟಗಾರರು ಎಸ್ ಐ ಟಿ ರಚನೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಇದು ಒಂದು ತೀರ್ಮಾನ ಆಗಬೇಕು, ಹಾಗಾಗಿ ಏನ್ ಹೇಳ್ತೀರಿ?
ನಾನು ಪ್ರಥಮ ಹಂತದಿಂದಲೂ ಕೇಳ್ತಾ ಬಂದದ್ದು ಕಾನೂನು ರೀತಿಯ ಒಂದು ತನಿಖೆ ಆಗ್ಬೇಕು ಅಂತ ಹೇಳಿ. ಈಗ ನೋಡಿದ್ರೆ ನಾವು ಸಿ ಬಿ ಐ ನೋಡಿ ಆಗಿದೆ, ಎಲ್ಲ ಕಳ್ಳರೆ ಇರೋದು, ಸಿ ಒ ಡಿ ನೋಡಿ ಆಗಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡಿ ಆಗಿದೆ, ರಾಜಕೀಯ ನಾಯಕರುಗಳನ್ನು ನೋಡಿದ ನೋಡಿ ಆಗಿದೆ. ಯಾರೇ ಇರಲಿ, ಯಾವ ರಾಜಕೀಯ ಪಕ್ಷಗಳೇ ಇರಲಿ, ಯಾರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೋ ಅವರಿಗೆ ಸಪೋರ್ಟಿವ್ ಆಗಿ ನಿಂತದ್ದು ಬಿಟ್ರೆ ಇಲ್ಲಿ ಸೌಜನ್ಯನ ಪರವಾಗಿ ನಿಂತಂತ ರಾಜಕೀಯ ನಾಯಕರುಗಳು ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟು ಇಲ್ಲ, ಸಿ ಬಿ ಐ ಅಧಿಕಾರಿಗಳು ಇಲ್ಲ, ಸಿ ಒ ಡಿ ಅಧಿಕಾರಿಗಳು ಇಲ್ಲ. ನಾವು ಅದಕ್ಕೋಸ್ಕರ ಇವರು ಇವತ್ತು ನ್ಯಾಯಾಂಗದ ಅಡಿಯಲ್ಲಿಯೇ ಅದೇ ಮಾನಿಟರ್ ಮಾಡ್ತಾ ಅದರಲ್ಲಿ ತನಿಖೆ ಆಗ್ಬೇಕು ಅಂತ ಕೇಳೋದು.
ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ಏನ್ ಭರವಸೆ ಕೊಟ್ಟರು ಸರ್? ಏನಾದ್ರೂ ಹೋಪ್ಸ್ ಬಂದಿದ್ಯಾ ನಿಮ್ಗೆ?
ಸಿ ಬಿ ಐ ನ್ಯಾಯಾಲಯ ಏನೊಂದು ಆರ್ಡರ್ ಮಾಡಿದೆ, ಅದರಲ್ಲಿ ಸೌಜನ್ಯನಿಗೆ ಒಂದು ಕಾಂಪನ್ಸೇಷನ್ ಕೊಡಬೇಕು, ಮತ್ತೆ ಏನು ಆ ತನಿಖೆ ಅಧಿಕಾರಿಗಳಿರ್ಬೋದು, ಡಾಕ್ಟರ್ಸ್ ಇರ್ಬೋದು ಡಾಕ್ಟರ್ಸ್ ಇರ್ಬೋದು ಏನೇನು ಪ್ರಕರಣವನ್ನು ಮುಚ್ಚಿದ್ದಾರ ಅವ್ರಿಗೆ ಸರಿಯಾದ ಒಂದು ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಬರೆದಿದ್ದಾರೆ. ಅದನ್ನೆಲ್ಲ ಹೇಳಿದ ಮೇಲೆ ಸಿದ್ದರಾಮಯ್ಯನವರು ಇಡೀ ಒಂದು ನಮ್ಮ ಆ ಜಡ್ಜ್ಮೆಂಟ್ ಕಾಪಿಯನ್ನು ತಗೊಂಡು ಒಂದು ಹತ್ತು ನಿಮಿಷ ನೋಡಿ ಓದಿದ್ರು ಅದನ್ನು. ಅವ್ರದ್ದು ಏನು ಎಸ್ ಪಿ ಪಿ ಅವರಿದ್ದಾರಾ, ಇಲ್ಲಾದ್ರೆ ಅವರು ಏನು ಕಾನೂನಿನ ಸಲಹೆ ಕೊಡುವಂತ ಅಧಿಕಾರಿಗಳಿದ್ದಾರ, ಅವರನ್ನು ಖುದ್ದಾಗಿ ಮಾತಾಡಿಸಿ ಮುಂದಿನ ಕ್ರಮಕ್ಕೆ ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಇದನ್ನು ಹೇಳಿದ್ದೇವೆ, ಯಾರು ಸಂತೋಷ್ ರಾವ್ ಹನ್ನೊಂದು ವರ್ಷದಿಂದ ಜೈಲಲ್ಲಿದ್ದಾರೆ, ಅವರ ಮನೆಯ ಪರಿಸ್ಥಿತಿ ಹೇಗೆ ಇದೆ, ಅವನು ಜೈಲಿಗೆ ಹೋದ ಮೇಲೆ ಅವನ ಅಣ್ಣನಿಗೊಬ್ಬನಿಗೆ ಮದುವೆ ಆಗಿದೆ, ಈಗ ಇನ್ನು ಇಬ್ರು ಅಣ್ಣಂದಿರು ಇವನು ಜೈಲಿಗೆ ಹೋದಂದಿನಿಂದ ಇಬ್ರು ಸಾಮಾನ್ಯ ಒಂದು ಹುಡುಗಿಯರಾಗಿ ನಾಚಿಕೊಳ್ತಾ ಯಾರು ಮನೆಗೆ ಹೋದ್ರೆ ಅವ್ರ ಮುಖ ನೋಡುದಿಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು ಬದುಕುವಂತ ವಾಸ್ತವ ಸ್ಥಿತಿ ಇದೆ. ಆ ಮನೆಯಲ್ಲಿ ಅವರು ಜೀವಂತವಾಗಿಲ್ಲ, ಜೀವಂತ ಸಮಾಧಿಗಳಾಗಿ ಬದುಕ್ತಾ ಇದ್ದಾರೆ ಅಲ್ಲಿ. ಆ ಮನೆಯನ್ನು ನಾವು ನೋಡಬೇಕು, ಸೌಜನ್ಯನ ಮನೆಯನ್ನು ನೋಡಬೇಕು. ಯಾರ್ಯಾರು ಅಧಿಕಾರಿಗಳು ಈ ಕೇಸಲ್ಲಿ ಕೇಸನ್ನು ಮುಚ್ಚಿಸಿದ್ದಾರೋ, ಈ ಪ್ರಕರಣವನ್ನು ಸರ್ವನಾಶ ಮಾಡಿದ್ದಾರೋ, ತನಿಖೆಗಳನ್ನು ಅಡ್ಡದಾರಿಯನ್ನು ಹಳ್ಳಕ್ಕೆ ಇಡಿಸಿದ್ದಾರೋ, ಇವರಿಗೆಲ್ಲ ಶಿಕ್ಷೆ ಆಗುವಂಥದ್ದು ನಮ್ಮ ಒಂದು ಹೋರಾಟ ಇದು.
ಇಡೀ ಕುಟುಂಬಕ್ಕೆ ಹೆಗಲಾಗಿ ನಿಂತು ಘಟ್ಟ ದಾಟಿ ಬಂದು ನೀವು ಹೋರಾಟ ಮಾಡ್ತಾ ಇದ್ದೀರಿ. ಇದೇ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ಅಲ್ಲಿಯ ದೊಡ್ಡವ್ರ ಬಗ್ಗೆ ಮಾತಾಡಬಾರ್ದು, ನೀವು ಮಾತಾಡಬಾರ್ದು ಅನ್ನುವಂತಹ ಒಂದು ಸ್ಟೇ ಬಂದಿದೆ. ತಮಗೂ ಕೂಡ ಅದು ಸಿಕ್ಕಿರೋ ಅಂತದ್ದು. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಏನ್
ಧರ್ಮಸ್ಥಳ ಗ್ರಾಮ ಅನ್ನೋದು ಭಾರತ ದೇಶದಲ್ಲಿ ಇಲ್ಲ, ಅದು ಅದು ಪಾಕಿಸ್ತಾನದ ಹಾಗೆ ಭಾರತ ದೇಶದ ವಿರೋಧಿ ರಾಷ್ಟ್ರ ಆಗಿ ಬದುಕ್ತಾ ಇದೆ ಅಲ್ಲಿ. ಯಾಕಂತ ಹೇಳಿದ್ರೆ ಅಲ್ಲಿಗೆ ಯಾವುದೇ ಕಾನೂನು ಲಭ್ಯ ಆಗುವುದಿಲ್ಲ, ಯಾವುದೇ ಕೋರ್ಟಿದ್ದ ಕಾನೂನು ಲಭ್ಯ ಆಗುವುದಿಲ್ಲ, ಯಾರು ಜಿಲ್ಲಾಧಿಕಾರಿಯ ನೇಮಕ ಅಲ್ಲಿಗೆ ಲಭ್ಯ ಆಗುವುದಿಲ್ಲ, ಯಾವುದೇ ಎ ಸಿ ಡಿ ಸಿ ತಹಶೀಲ್ದಾರ್ ಯಾವ ಕಾನೂನು ಈ ದೇಶದ ಕಾನೂನು ಲಾಗು ಆಗುದಿಲ್ಲ ಅವರಿಗೆ. ಪ್ರಜಾಪ್ರಭುತ್ವ ಸತ್ತೋಗಿದೆ ಅಲ್ಲಿ, ಸತ್ತೇ ಹೋಗಿದೆ ಅಲ್ಲಿ. ಆದ್ರಿಂದ ನಿಮ್ಗೆ ಹೇಳ್ತೇನೆ ನಾನು, ಇದೇ ನಿನ್ನೆಲ್ಲ ಮೊನ್ನೆ ನಾವು ಏನು ಸಿದ್ದರಾಮಯ್ಯರವರಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವ, ಆವತ್ತು ಬೆಂಗಳೂರಿನಿಂದ ಗೌಡ ಸಮುದಾಯದವರು ಅಲ್ಲಿ ಸೌಜನ್ಯನ ಮನೆ ಹತ್ರಕ್ಕೆ ಹೋಗ್ತಾರೆ. ಎರಡು ಗಂಟೆ ಅಲೆದಾಡ್ತಾರೆ ಆ ಧರ್ಮಸ್ಥಳದ ಗ್ರಾಮದೊಳಗಡೆ, ಎರಡು ಗಂಟೆ ಅಲೆದಾಡ್ತಾರೆ. ಯಾವನೋ ಒಬ್ಬ ಅಲ್ಲಿಯ ಜನ ಅವರಿಗೆ ಅಡ್ರೆಸ್ ಹೇಳುವುದಿಲ್ಲ ಸೌಜನ್ಯಂದು. ನಿನ್ನೆ ಸಂಪೂರ್ಣ ವಾರ್ತೆ ಅಂತ ಹುಬ್ಳಿಯಿಂದ ಬಂದಿದ್ದಾರೆ, ಅವರು ಎಷ್ಟು ಗಂಟೆ ಹೇಳ್ತಿದ್ದಾರೆ, ಯಾರೂ ಒಂದು ಸೌಜನ್ಯನ ಮನೆಯ ಅಡ್ರೆಸ್ ಕೊಡುದಿಲ್ಲ. ಯಾಕೆ ಹೇಳಿ? ಅಲ್ಲಿ ಯಾರು ಅಡ್ರೆಸ್ ಕೊಡ್ತಾನೆ ಮರುದಿವಸ ಅಲ್ಲಿ ಇರುವುದಿಲ್ಲ, ಅವನನ್ನು ಮುಗಿಸ್ಬಿಡ್ತಾರೆ. ಇಂಥ ವಾಸ್ತವ ಸ್ಥಿತಿ ಹನ್ನೊಂದು ವರ್ಷದ ಹಿಂದೆ ಅಲ್ಲ, ಸತ ಶತಮಾನಗಳಿಂದ ಇವತ್ತಿನ ಈ ಕಾಲಘಟ್ಟದವರೆಗೆ ನಡ್ಕೊಂಡು ಬಂದಿದೆ. ನಾವೆಲ್ಲ ಹೇಳುದು, ನಿನ್ನ ಮಾಧ್ಯಮದವರು ಹೇಳ್ತಾರೆ ಎಂತ ಪರಿಸ್ಥಿತಿ ಇದೆ ಮಹೇಶಣ್ಣ ಇಲ್ಲಿ. ಮೊನ್ನೆ ಬಂದ ಆ ಗೌಡ್ರುಗಳ ಸಂಘದ ಸದಸ್ಯರು ಹೇಳ್ತಾರೆ, ಇವತ್ತು ಕೂಡ ಇಷ್ಟು ಲಕ್ಷಾಂತರ ಜನತೆ ಹೋರಾಟ ಮಾಡುವಾಗ ಕೂಡ ಇಲ್ಲಿ ಈ ರೀತಿಯ ವಾತಾವರಣ ಇದ್ರೆ ನೀವೆಲ್ಲ ಹೇಗೆ ಬದುಕ್ತೀರಿ ಇಲ್ಲ ಅಂತ ಹೇಳಿ. ನೋಡಿ, ನಾವು ಕೂಡ ಅದೇ ಒಂದು ಕಷ್ಟದಲ್ಲಿ ಅಲ್ಲಿ ಬದುಕುವವರು. ಅಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯೇ ಸತ್ತೋಗಿದೆ. ನಾವು ಇವತ್ತು ಸರ್ಕಾರಕ್ಕೆ ಒತ್ತಡ ಮಾಡೋದು, ನಮ್ಗೆ ಇಲ್ಲ ಮೇಲು ಕೀಲು ಜಾತಿ ಧರ್ಮ ಲೆಫ್ಟು ರೈಟು ಯಾವುದು ಇಲ್ಲ, ನಮ್ಗೆ ಬೇಕಾಗಿರುವುದು ಬರೀ ನ್ಯಾಯ ಮಾತ್ರ. ನಾವು ಬೇರೆ ಯಾವುದನ್ನು ನೋಡುದಿಲ್ಲ. ನ್ಯಾಯ ಕೊಡಿ ನಮ್ಗೆ, ಸೌಜನ್ಯನ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿ, ಸೌಜನ್ಯನಿಗೆ ನ್ಯಾಯ ಕೊಡಿಸಿ. ಇನ್ನು ಅಲ್ಲಿ ಹೆಣ್ಮಕ್ಳು ಸಾಯ್ಬಾರ್ದು ಸಾಯ್ಬಾರ್ದು, ಇದನ್ನು ಕೇಳುವಂತದ್ದು. ರಾಜ್ಯದ ಮುಖ್ಯಮಂತ್ರಿಗಳು ದಯಮಾಡಿ ನೀವು ಆ ಕಡೆ ನಿಮ್ಮ ಚಿತ್ತವನ್ನು ತಿರುಗಿಸಿ. ನಿಮ್ಗೆ ಗೊತ್ತಿದ್ಯಾ ಧರ್ಮಸ್ಥಳದ ಒಳಗಡೆ ನಡೆಯುವಂತ ಏನೇನು ಘಟನೆಗಳಿವೆ ಅವ್ರಿಗೆ ಗೊತ್ತಿದೆ.
ಏನು ಸಿದ್ದರಾಮಯ್ಯರು ಹೊಸತಾಗಿ ಸಿಎಂ ಆಗಿದ್ದಲ್ಲ ಅಲ್ಲ, ನಲವತ್ತೈವತ್ತು ವರ್ಷದಿಂದ ರಾಜಕೀಯದಲ್ಲಿದ್ದವರು. ಇಲ್ಲಿಯ ಒಂದೊಂದು ಇಂಚು ಇಂಚು ಮಾಹಿತಿ ಅವರಿಗಿದೆ, ಉತ್ತರ ಕೊಡ್ಬೇಕಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ನಾವೇನು ಮನೆಯವರು, ಹೋರಾಟಗಾರರು ಇರ್ಬೋದು, ಒಡನಾಡಿ ಸಂಸ್ಥೆಯರು ಇರ್ಬೋದು, ಕೊಟ್ಟಂತ ಮನೆಗೆ ತಕ್ಷಣ ಸ್ಪಂದನೆ ಮಾಡಬೇಕು. ಈ ಒಂದು ಕೇಸನ್ನು ರೀಓಪನ್ ಮಾಡಿ ಒಂದು ಒಳ್ಳೆ ರೀತಿಯ ಸಮಾಜ ನಿರ್ಮಾಣ ಮಾಡಲಿಕ್ಕೋಸ್ಕರ ಅತ್ಯಾಚಾರಿಗಳನ್ನು ದೈಲಿ ಜೈಲಿಗೆ ಅಟ್ಟಿ ಆ ಸೌಜನ್ಯನ್ನ ಒಂದು ಆ ಬಾಲಕಿಗೆ ನ್ಯಾಯವನ್ನು ದೊರಕಿಸಿಕೊಡುವಂತ ನಮ್ಮ ಪ್ರಶ್ನೆ.